ಸನ್ ಟ್ಯಾನ್ಗೆ ಒಂದು ಟಿಪ್ ಹೇಳ್ತಾ ಇದ್ದೀನಿ, ಪ್ಲೀಸ್ ನೋಟ್ ಡೌನ್. ಒಂದು ಚಮಚ ಎಳ್ಳೆಣ್ಣೆ, ಒಂದು ಚಮಚ ಹರಳೆಣ್ಣೆ, ಒಂದು ಚಮಚ ಬಾದಾಮಿ ಎಣ್ಣೆ ಇಷ್ಟನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಗೆ ಎಲ್ಲಿ ಸನ್ ಟ್ಯಾನ್ ಆಗಿದೆಯೋ ಅಲ್ಲಿಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದು. ಹಾಗೆ ಇದನ್ನ ಸಾಧ್ಯ ಆದರೆ ರಾತ್ರಿ ಹೊತ್ತು ಮಸಾಜ್ ಮಾಡಿ. ನಿಮಗೆ ಆಗೋದಾದ್ರೆ ಇಡೀ ರಾತ್ರಿ ಹಾಗೆ ಬಿಡೋದು ಇನ್ನೂ ಒಳ್ಳೇದು, ಅಥವಾ ಎಷ್ಟೊತ್ತು ಸಾಧ್ಯನೋ ಅಷ್ಟೊತ್ತು ಹಾಗೆ ಬಿಡಿ. ಹರಳೆಣ್ಣೆ ಮತ್ತೆ ಕೊಬ್ಬರಿ ಎಣ್ಣೆ ನಮಗೆ ಆರಾಮಾಗಿ ನಾವಿದ್ದಲ್ಲಿ ಸಿಕ್ಬಿಡತ್ತೆ. ಸೊ ಎಳ್ಳೆಣ್ಣೆ ಮತ್ತೆ ಬಾದಾಮಿ ಎಣ್ಣೆ ಯಾವ ಬ್ರ್ಯಾಂಡಲ್ಲಿ ನಾವು ತಗೊಳ್ಬೇಕು ಅನ್ನೋದಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಅಂಡ್ ಬೈ. ಹಾಗಾದ್ರೆ ಇದನ್ನ ಹೇಗೆ ವಾಶ್ ಮಾಡೋದು ಅಂತ ಕೇಳೋದಾದ್ರೆ, ಕಡಲೆ ಹಿಟ್ಟಿಗೆ ಒಂದು ಚಮಚ ಹಾಲು, ಒಂದು ಚಮಚ ಮೊಸರು, ಒಂದು ಚಮಚ ಸಕ್ಕರೆ ಮತ್ತು ಒಂದು ಚಮಚ ಕಾಫಿ ಪುಡಿ ಇಷ್ಟನ್ನು ಸೇರಿಸಿ, ಅಥವಾ ನಿಮಗೆ ಬೇಕಿದ್ರೆ ಅರಿಶಿನ ಕೂಡ ಹಾಕೊಳ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಇಷ್ಟನ್ನು ಸೇರಿಸಿ ಚೆನ್ನಾಗಿ ತೊಳೆದು ನಂತರ ಮಾಯಶ್ಚರೈಸರ್ನ ಯೂಸ್ ಮಾಡಬೇಕಾಗತ್ತೆ. ಹೀಗೆ ನೀವು ಪ್ರತಿ ವಾರದಲ್ಲಿ ಮೂರು ಬಾರಿ ಮಾಡ್ಕೊಳ್ಬೋದು ಅಥವಾ ಪ್ರತಿನಿತ್ಯ ಮಾಡ್ಕೊಳ್ಬೋದು. ಇದರಿಂದ ಯಾವುದೇ